Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ಕೂಡ ಎಳ್ನೀರು ತೊಗೊಂಬಂದಿದ್ರು. ಸ್ವಲ್ಪ ಹೀಟ್ ಜಾಸ್ತಿ ಆಗಿತ್ತು, ಸೊ ಹಾಗಾಗಿ ಎಳ್ನೀರು ತೊಗೊಂಬಂದಿದ್ರು. ಇಲ್ಲಿ ಹಂಗೆ ಬರುವಾಗ ಚಿಕನ್ ತೊಗೊಂಬಂದಿದ್ರು ಫ್ರೆಂಡ್ಸ್. ಹೀಟ್ ಅಂತೀರಿ, ಚಿಕನ್ ತಿನ್ನಕತ್ತೀರಿ ಅಂತ ಅನ್ಬೇಡಿ. ಯಾಕಂತಂದ್ರೆ ಚಿಕನ್ನ ಅನ್ಎಕ್ಸೆಪ್ಟಾಗಿ ತೊಗೊಂಬಂದಿದ್ರು. ನನಗೆ ಹೀಟ್ ಅಂತಂದ್ರೆ ಸ್ವಲ್ಪ ಬಾಯಿ ಒಳಗೆ ಒಂದು ಪಿಂಪಲ್ಸ್ ಆಗಿತ್ತು. ಸೊ ಹಾಗಾಗಿ ಏನಪ್ಪ ಅಂತಂದ್ರೆ ಎಳ್ನೀರು ತರಿಸ್ಕೊಂಡಿದ್ದೆ ನಾನು ಅಷ್ಟೇ. ಇಲ್ಲಿ ಬಿರಿಯಾನಿ ರೆಡಿ ಮಾಡೋಕೆ ಚಿಕನ್ನ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಅರ್ಶಿಣ ಪುಡಿ, ಖಾರ, ಉಪ್ಪು, ಎಣ್ಣೆ, ಧನಿಯಾ ಪುಡಿ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಪುದೀನ ಇಷ್ಟೆಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಮಿಕ್ಸರ್ಗೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ ಹೇಳ್ಬಿಡ್ತೀನಿ. ಮಿಕ್ಸರ್ಗೆ ನಾನು ಕೊಬ್ಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ ಇದನ್ನೆಲ್ಲ ಹಾಕಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಪೇಸ್ಟ್ ಮಾಡ್ಕೊಂಡಿಲ್ಲ, ನೀವು ಬೇಕಂದರೆ ಪೇಸ್ಟ್ ಮಾಡ್ಕೋಬೋದು. ನನಗೆ ತರಿ ತರಿ ಅನ್ನ ರೈಸ್ ಒಳಗೆ ಅದೊಂದು ಸ್ವಲ್ಪ ಕೊಬ್ಬರಿ ಫ್ಲೇವರ್ ಸಿಕ್ಕರೆ ಟೇಸ್ಟ್ ಇನ್ನೂ ಜಾಸ್ತಿ ಕೊಡುತ್ತಂತ. ಸೊ ಹಾಗಾಗಿ ಒಂದು ಬಟಾಟಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಒಗ್ಗರಣೆಗೆ ಈರುಳ್ಳಿ, ಸ್ವಲ್ಪ ಎಣ್ಣೆ, ತುಪ್ಪ, ಚಕ್ಕೆ, ಲವಂಗ, ಪಲಾವ್ ಎಲೆ, ಈರುಳ್ಳಿನ ಹಾಕಿ ಫ್ರೈ ಮಾಡಿ ಆಮೇಲೆ ಅದನ್ನೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಹಾಕಿ ಚೆನ್ನಾಗಿ ಹಸಿದಿತ್ತು ಕೊಬ್ಬರಿ ಅದೆಲ್ಲ. ಸೊ ಅದನ್ನೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನು ಫ್ರೈ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಫ್ರೈ ಮಾಡಿಕೊಂಡು ಆಮೇಲೆ ಅದನ್ನೇನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನ್, ಆ ಚಿಕನ್ನ ಇವಾಗ ಆ್ಯಡ್ ಮಾಡಾಕತ್ತೀನಿ. ಆ್ಯಡ್ ಮಾಡಿ ಚೆಂದಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಯಾಕಂದ್ರೆ ಚಿಕನ್ಗೆ ಮೇನ್ ಏನಪ್ಪ ಅಂದ್ರೆ ಚಿಕನ್ ಬಿರಿಯಾನಿಗೆ ಉಪ್ಪು, ಖಾರ, ಅರ್ಶಿಣ ಪುಡಿ ಇದನ್ನು ಹಿಡೀತಂದ್ರೆ ಬಿರಿಯಾನಿ ನೆಕ್ಸ್ಟ್ ಲೆವೆಲ್ ಬರುತ್ತೆ ಫ್ರೆಂಡ್ಸ್. ಸೊ ಇದು ಮೇನ್. ಇಲ್ಲಾಂದ್ರೆ ನಾವೇನು ಮಾಡಿಬಿಡ್ತೇವೆ, ಮ್ಯಾರಿನೇಟ್ ಮಾಡಲಾರ್ದೆ ಡೈರೆಕ್ಟ್ ಚಿಕನ್ ಹಾಕಿದೆವು ಅಂದ್ರೆ ಚಿಕನ್ ಸಪ್ಪು ಸಪ್ಪಗೆ ಉಳಿದ್ಬಿಡ್ತೈತಿ, ರೈಸ್ ಇಷ್ಟೇ ಖಾರ ಉಪ್ಪು ಸೇರ್ಕೊಂಡಿರ್ತೈತಿ. ಸೊ ಅದನ್ನು ತಪ್ಪನ್ನ ನಾವು ಮಾಡಬಾರ್ದು. ಮ್ಯಾರಿನೇಟ್ ಮಾಡಿ ಇಟ್ಟು ಆಮೇಲೆ ಅರ್ಶಿಣ ಪುಡಿ ಮತ್ತು ಉಪ್ಪು, ಒಂದು ವೇಳೆ ನಾವು ಮ್ಯಾರಿನೇಟ್ ಮಾಡಿಡೋಕೆ ಟೈಮ್ ಸಿಗಲಿಲ್ಲ ಅಂದ್ರೆ ಅರ್ಶಿಣ ಪುಡಿ ಮತ್ತು ಉಪ್ಪನ್ನ ಚೆಂದಾಗಿ ಹಾಕಿ ಕೆರೆ ಒಂದು 5 ನಿಮಿಷ ಅದನ್ನು ಕುಕ್ ಮಾಡಬೇಕು. ಅದು ಹೀರ್ಕೋಬೇಕು ಚಿಕನ್. ಸೊ ಆವಾಗ ನಮಗೆ ತಿನ್ನೋಕೆ ಚಿಕನ್ ಟೇಸ್ಟ್ ಕೊಡುತ್ತೆ. ಇಲ್ಲಾಂದ್ರೆ ಆ ಬಿರಿಯಾನಿ ಒಳಗೆ ಚಿಕನ್ ಸಪ್ಪು ಸಪ್ಪಗಿರುತ್ತೆ, ರೈಸ್ ಇಷ್ಟು ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಅದು ಮಿಸ್ಟೇಕ್ ನಾವು ಮಾಡಬಾರ್ದು. ಸೊ ಇವಾಗೆಲ್ಲ ಮ್ಯಾರಿನೇಟ್ ಮಾಡಿದಂಥ ಚಿಕನ್ ಹಾಕ್ಕೊಂಡು ಇದನ್ನು ಚೆಂದಾಗಿ ಎಣ್ಣೆ ಮತ್ತು ತುಪ್ಪದೊಳಗೆ ಒಂದೆರಡಲಿಂದ ಒಂದು 3 ನಿಮಿಷ ಕೈ ಆಡಿಸ್ಬೇಕು ಫ್ರೆಂಡ್ಸ್. ಅದು ಚಿಕನೆಲ್ಲ ಅದನ್ನು ರಸ ಹೀರ್ಕೋಬೇಕು. ಸೊ ಅದನ್ನೆಲ್ಲ ಹೀರ್ಕೊಂಡು ಬಳಿಕ ಆಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ಕೊತ್ತಂಬರಿನ ಹಾಕಿ ಒಂದೆರಡು ನಿಮಿಷ ಬಿಡಬೇಕು ಫ್ರೆಂಡ್ಸ್. ಯಾಕಂದ್ರೆ ಕೊತ್ತಂಬರಿ ಫ್ಲೇವರ್ ಚಿಕನ್ದ್ರೊಳಗೆ ಹೋಗಬೇಕು. ಸೊ ಹಾಗಾಗಿ ಇವಾಗ ಮಿಕ್ಸ್ ಮಾಡಬೇಕು. ಒಂದು ಮಿಕ್ಸ್ ಕೊಟ್ಟೆವಂದ್ರೆ ಅದು ಫ್ಲೇವರೆಲ್ಲ ಇದು ಆಗುತ್ತೆ. ಒಂದು 2 ನಿಮಿಷ ಅದನ್ನು, 2 ನಿಮಿಷನೂ ಅಲ್ಲ, ಒಂದು ನಿಮಿಷ ಮಿಕ್ಸ್ ಮಾಡಬೇಕು. ತಳ ಹತ್ತಿಸ್ಬಾರ್ದು ಫ್ರೆಂಡ್ಸ್. ಸೊ ಹಂಗಾಗಿ ನೋಡ್ತಾ ಇರ್ಬೋದು, ಇವಾಗ ನಾನು ಕೂಡ ಎಲ್ಲ ಮಿಕ್ಸ್ ಮಾಡಾಕತ್ತೀನಿ. ಮಿಕ್ಸ್ ಆಗಲಿ ಇದು. ಆದ ತಕ್ಷಣ ಅದಕ್ಕಿಂತ ಮುಂಚೆನೇ ನಾನು ಅಕ್ಕಿನ ನೆನೆ ಹಾಕಿರಬೇಕು. ನಾವು ಎಷ್ಟು ತೊಗೊತೀವಂತ ಅಕ್ಕಿನ ನೆನೆ ಹಾಕಿಡಬೇಕು ಒಂದು 10 ನಿಮಿಷ. ಇದು ಒಗ್ಗರಣೆ ಕೊಡುವಾಗ ನೆನೆ ಹಾಕಿಟ್ಟೆವು ಅಂದರೆ ರೈಸ್ ಉದುರು ಉದುರಾಗಿ ಬರುತ್ತೆ. ಸೊ ನೀವು ಯಾವ ಬೇಕಾದ ರೈಸ್ ಒಳಗೆ ಮಾಡ್ಕೋಬೋದು. ರೇಷನ್ ರೈಸ್, ರೇಷನ್ ಅಕ್ಕಿ ಒಳಗೂ ಮಾಡ್ಕೋಬೋದು, ಚಲೋ ಅಕ್ಕಿ ಒಳಗೂ ಮಾಡ್ಕೋಬೋದು, ಅದು ನಿಮ್ಮ ಮೇಲೆ ಡಿಪೆಂಡ. ಇವಾಗ ಒಂದೆರಡು ನಿಮಿಷ, ಸೊ ಇವಾಗ ಒಂದು 2 ನಿಮಿಷ ಲಿಡ್ನ ಮುಚ್ಚಿ ಬಿಡ್ತೀನಿ. ಯಾಕಂದ್ರೆ ಜಲ್ದಿ ಲಿಡ್ನ ಕ್ಲೋಸ್ ಮಾಡಿದೆ ಅಂದ್ರೆ ಬೇಯ್ತದೆ ಫ್ರೆಂಡ್ಸ್. ಸೊ ಹಂಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಕಿ ಕೂಡ ನೆನೆಸಿಟ್ಟಿದ್ದೀನಿ. ಇವಾಗ ಅಕ್ಕಿ ತೊಳೆದು, ಸೊ ಅಕ್ಕಿ ನೆನೆಸಿಟ್ಟಿದ್ದೀನಿ. ಇವಾಗ ಅಕ್ಕಿ ಒಂದೆರಡು ಸತ ಕ್ಲೀನಾಗಿ ತೊಳ್ಕೊಂಬಂದು ಇಲ್ಲಿ ಲಾಸ್ಟಿಗೆ ಟೊಮೆಟೊನ ಹಾಕಿದ್ದೀನಿ ಫ್ರೆಂಡ್ಸ. ಟೊಮೆಟೊ ಫ್ರೈ ಆಗಾಕತ್ತೈತಿ. ಸೊ ಹಾಗಾಗಿ ಟೊಮೆಟೊ ಬೇಗನೆ ಬೆಂದು ಬಿಡ್ತೈತಿ. ಸೊ ಹಾಗಾಗಿ ಲಾಸ್ಟಿಗೆ ಹಾಕೀನಿ ಟೊಮೆಟೊ. ಇವಾಗ ನೋಡ್ತಾ ಇರ್ಬೋದು, ಎಲ್ಲ ಚೆಂದಾಗಿ ಕುದ್ದದ ಟೊಮೆಟೊ, ಚಿಕನ್ನ, ಪ್ರತಿಯೊಂದು ನಾವು ಏನೇನು ಹಾಕಿ ಎಲ್ಲನೂ ಚಂದ ಕುದ್ದೈತಿ ಫ್ರೆಂಡ್ಸ್. ಇವಾಗ ಅಕ್ಕಿ ತೊಳೆದ್ನ ಅಕ್ಕಿನ ಆ್ಯಡ್ ಮಾಡ್ಕೋಬೇಕು. ಏನಪ್ಪ ಅಂತಂದರೆ ಇಲ್ಲಿ ಹುಡುಗರೆಲ್ಲ ಆವಾಜ್ ಮಾಡತ್ತಾರೆ ಫ್ರೆಂಡ್ಸ್, ಅದು ಡಿಸ್ಟರ್ಬೆನ್ಸ್ ಇರ್ಬೋದು, ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ಹಂಗಾಗಿ ಇವಾಗ ಅಕ್ಕಿನ ತೊಳೆದು ಚೆಂದಾಗಿ ಮಿಕ್ಸ್ ಮಾಡಬೇಕು, ಸ್ಲೋ ಆಗಿ ಮಿಕ್ಸ್ ಮಾಡಬೇಕು. ಹಾಗಾಗಿ ಇಲ್ಲ ಪೀಸ್ ಹೊಡಿಯೋ ಚಾನ್ಸಸ್ ಇರುತ್ತೆ. ಇವಾಗ ಅದನ್ನು ಒಂದೆರಡು ವಿಸಿಲ್ ಕೂಗಿಸ್ಕೊಂಡೆ ಅಂದರೆ ಬಿರಿಯಾನಿ ರೆಡಿ ಆಗುತ್ತೆ. ಇಲ್ಲಿ ಮೊಸರು ಬಜ್ಜಿ ಮಾಡಿದ್ದೀನಿ ಫ್ರೆಂಡ್ಸ್. ಮೊಸರು, ಕೊತ್ತಂಬರಿ, ಆಮೇಲೆ ಇದರ ಉಳ್ಳಾಗಡ್ಡಿ, ಸೌತೆಕಾಯಿ, ಉಪ್ಪು, ಸಕ್ಕರೆ ಇದನ್ನೆಲ್ಲ ಹಾಕಿ ಮೊಸರು ಬಜ್ಜಿನ ಮಾಡಿದ್ದೀನಿ. ಇಲ್ಲಿ ಫೈನಲಿ 2 ವಿಸಿಲ್ ಆಗೋಣ ತೆಗ್ದೀನಿ. 3 ವಿಸಿಲ ಕೂಗಿಸ್ಕೋಬಾರ್ದು ಫ್ರೆಂಡ್ಸ. ಬೇಕಂದ್ರೆ ಒಂದೇ ವಿಸಿಲ್ನು ಕೂಗಿಸ್ಕೋತಾರೆ ಕೂಗಿಸ್ಕೊಳ್ಳೋರು. ನಾನು 2 ವಿಸಿಲ್ ಕೂಗಿಸ್ಕೊಂಡಿದ್ದೆ. ಯಾಕಂದ್ರೆ ನನ್ನ ಮಕ್ಕಳು ಊಟ ಮಾಡ್ತಾರೆ, ಸ್ವಲ್ಪ ಅವ್ರಿಗೆ ಮೆತ್ತಗಿರಬೇಕು, ಪೂರ್ತಿ ಮೆತ್ತಗಲ್ಲ, ಒಂದು ಲೆವೆಲ್ಗೆ ಇರಬೇಕು ಮಕ್ಕಳು ಊಟ ಮಾಡುವಂಗೆ. ನೋಡಿ ಎಷ್ಟು ಮಸ್ತ್ ಬಂದೈತೆ ಅಂತ ಬಿರಿಯಾನಿ ನೋಡ್ತಾ ಇರ್ಬೋದು. ಭಾರಿ ಅಂದ್ರೆ ಭಾರಿ ಬಂದೈತಿ ಫ್ರೆಂಡ್ಸ್. ಬಿರಿಯಾನಿ ಟೇಸ್ಟಿ ಇರುತ್ತೆ. ಒಂದು ಸತ ಟ್ರೈ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯವ್ರಿಗೂ ಕೂಡ ಸರ್ವ್ ಮಾಡಿ ಕೊಡಾಕತ್ತೀನಿ ಬಿರಿಯಾನಿ ಮತ್ತು ಮೊಸರು ಬಜ್ಜಿ. ನೋಡಿದ್ರೆ ಬಾಯಿ ಒಳಗೆ ನೀರು ಬರಾಕತ್ತೈತಿ. ಟೇಸ್ಟ್ ಆಗಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ಟೇಸ್ಟ್ ಆಗಿತ್ತು. ನೋಡಿ ಸಿಂಪಲ್ಲಾಗಿ ಮಾಡಿದ್ನಿ. ಯಾರಿಗೆಲ್ಲ ಬಿರಿಯಾನಿ ಇಷ್ಟ ಆಯ್ತು ಅಂದ್ರೆ ಕಾಮೆಂಟ್ ಬಾಕ್ಸ್ನಾಗ ಕಾಮೆಂಟ್ ಮಾಡಿ ಪ್ಲೀಸ್. ನಿಮ್ಮದೊಂದು ಲೈಕ್ ನನ್ಗೆ ಕೊಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಿ ರಿವ್ಯೂ ನನ್ನ ಮಗ ಕೊಡಕತ್ತಾನ ಹೆಂಗೆ ಬಂದದಂತ. ಸೂಪರ್ ಅಂತ ತೋರ್ಸಾತನ ಫ್ರೆಂಡ್ಸ. ನೋಡ್ತಾ ಇರ್ಬೋದು ನೀವು ಕೂಡ, ಸೂಪರ್ ಅಂತ ಕೈ ಮಾಡಿ ತೋರ್ಸಾತನ. ಅವನಿಗೆ ಖಾರ ಅಷ್ಟೊಂದು ಹಾಕಿದ್ದಿಲ್ಲ, ಸೊ ಹಾಗಾಗಿ ಊಟ ಮಾಡ್ತಾರೆ ಫ್ರೆಂಡ್ಸ್. ಅವ್ರಿಗೋಸ್ಕರ ನಾನು ಖಾರನ ಕಡಿಮೆ ಹಾಕಿರ್ತೀನಿ. ಓಕೆ ಫ್ರೆಂಡ್ಸ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋ ನೆಕ್ಸ್ಟ್ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ take care, bye, love you all, keep supporting, bye.